ಗೃಹಕ್ಕೂ ಕಾರಾಗೃಹಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಅಂಥ ವ್ಯತ್ಯಾಸ ಏನೂ ಇಲ್ಲ. ಎರಡು ಕಡೆ ಬಂಧನವೇ. ಕಾರಾಗೃಹ ಮತ್ತು ಗೃಹಕ್ಕೂ, ಗೃಹ ಬಂಧನಕ್ಕೂ ಎರಡು ಬಂಧನನೇ. ಆದರೆ ಕಾರಾಗೃಹದಿಂದ ಬಿಡುಗಡೆ ಐತೆ. ಆದರೆ ಈ ಗೃಹ ಇದೆಯಲ್ಲ, ಈ ಗೃಹಸ್ಥಾಶ್ರಮದಿಂದ ಬಿಡುಗಡೆ ಇಲ್ಲ. ಎಲ್ಲವರೆಗೂ ಇಲ್ಲ ಅಂತಂದರೆ ಅವನು ಸಾಯೋವರೆಗೂ ಇಲ್ಲ. ಇದೊಂದು ದೊಡ್ಡ ಜೈಲು, ಗೃಹಸ್ಥಾಶ್ರಮ ಅಂತಕ್ಕಂಥದ್ದು ಇದೊಂದು ದೊಡ್ಡ ಜೈಲು. ಆದರೆ ಕಾರಾಗೃಹ ಇದೆಯಲ್ಲ, ಅದು ಒಂದು ಸ್ವಲ್ಪ ದಿನ ಅಷ್ಟೇ. ಅವ್ರಿಗೆ ಎಷ್ಟು ಶಿಕ್ಷೆ ವಿಧಿಸ್ತಾರೋ ಅಷ್ಟು ದಿನ. ಆದರೆ ಈ ಎರಡೂ ಗೃಹಗಳಿಗೆ ಇರೋ ವ್ಯತ್ಯಾಸ ಏನಪ್ಪ ಅಂತಂದರೆ, ಒಂದು ದಿನ ದುಡುಕಿದಕ್ಕೆ ಅವರು ಜೈಲಿಗೆ ಹೋಗಿರ್ತಾರೆ, ಕಾರಾಗೃಹಕ್ಕೆ ಹೋಗಿರ್ತಾರೆ. ಆದರೆ ದಿನಾ ದುಡುಕ್ತಾ ಇದ್ರೂ ಕೂಡ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರ್ತೀವಲ್ಲ, ಅದಕ್ಕೆ ಗೃಹ ಅಂತ ಹೇಳ್ತೀವಿ. ಇಲ್ಲಿ ಅಡ್ಜಸ್ಟ್ಮೆಂಟು, ಅಲ್ಲಿ ನೋ ಅಡ್ಜಸ್ಟ್ಮೆಂಟ್, ಅಲ್ಲಿ ಕಾನೂನು, ಇಲ್ಲಿ ಕಾನೂನಿಲ್ಲ. ಇಲ್ಲಿ ಕೌಟುಂಬಿಕ ವ್ಯವಸ್ಥೆಯ ಕಾನೂನುಗಳು. ಆದ್ದರಿಂದ ನಾವು ಯಾವುದೇ ಕಾರಾಗೃಹ ಆಗಲಿ ಗೃಹ ಆಗಲಿ ನಾವು ಬಂಧಿತರೇ. ಈ ಬಂಧನದಿಂದ ಬಿಡುಗಡೆ ಹೊಂದುವಂತಹ ವ್ಯವಸ್ಥೆಗಳನ್ನು ನಾವು ಮಾಡಿಕೊಳ್ಬೇಕು. ಈ ಬಂಧನದಿಂದ ಬಿಡುಗಡೆ ಹೊಂದಿ ನಾವು ಪಾರಮಾರ್ಥವನ್ನು ಸಾಧಿಸಬೇಕು, ಪರಮಾತ್ಮನ ಸನ್ನಿಧಾನವನ್ನು ಸಾಧಿಸಬೇಕು, ಗಳಿಸ್ಬೇಕು, ಹಂಬಲಿಸಬೇಕು. ನಾವು ಆಧ್ಯಾತ್ಮಿಕದ ಕಡೆ ನಾವು ಬರಬೇಕು. ಇರುವಷ್ಟು ವಯಸ್ಸು, ಇರುವಷ್ಟು ಕಾಲ, ಇರುವಷ್ಟು ಆಯಸ್ಸನ್ನೆಲ್ಲವನ್ನು ಕೂಡ ಸಂಸಾರಕ್ಕೇ ಧಾರೆ ಎರೆದರೆ ನಮಗೆ ಮುಕ್ತಿ ಸಿಕ್ಕೋದಿಲ್ಲ. ನಮಗೆ ಬಾಲ್ಯ ಆಯಿತು, ಯೌವನ ಆಯಿತು, ಪ್ರೌಢಾವಸ್ಥೆ ಆಯಿತು, ಸಾಂಸಾರಿಕ ಜೀವನ ಆಯಿತು, ನಂತರ ವಾನಪ್ರಸ್ಥಾಶ್ರಮಕ್ಕೆ ಬರಲೇಬೇಕಲ್ಲ. ಆದರೆ ಇವತ್ತು ಯಾರೂ ತಯಾರಿಲ್ಲ. ಆ ವಾನಪ್ರಸ್ಥಾಶ್ರಮ ಅಂತಂದರೆ ಈ ಲೌಕಿಕ ಜಗತ್ತಿನ ಈ ಬಂಧುತ್ವದಿಂದ, ಈ ಬಂಧನದಿಂದ ಬಿಡುಗಡೆ ಪಡ್ಕೊಂಡು ಅವನು ಯಾವುದೇ ಶ್ರೀಮಂತರ ಇರಲಿ, ಯಾವುದೇ ವ್ಯವಹಾರಸ್ಥ ಇರಲಿ, ಅವರೆಲ್ಲರೂ ಕೂಡ ಒಂದು ದಿನ ಈ ಬಂಧನದಿಂದ ಬಿಡುಗಡೆ ಹೊಂದಿ ಭಗವಂತನ ಕಡೆ ಬರಲೇಬೇಕು ಅಂತಕ್ಕಂಥದ್ದು ನಿಯಮ ಇದೆ. ಆದರೆ ನಾವು ಸಾಯೋ ಕ್ಷಣವರೆಗೂ ಕೂಡ ಈ ಬಂಧನದಿಂದ ಬಿಡುಗಡೆ ಹೊಂದುವುದಿಲ್ಲ. ಈ ಸಾಂಸಾರಿಕ ಬಂಧನದಿಂದ, ಈ ಗೃಹ ಬಂಧನದಿಂದ ನಾವು ಬಿಡುಗಡೆ ಹೊಂದುವುದೇ ಇಲ್ಲ. ಈ ಗೃಹ ಬಂಧನವು ಕೂಡ ಒಂದು ಜೈಲು. ಯಾವ ರೀತಿ ರೇಷ್ಮೆ ಹುಳು ತಿಂದು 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 ತನ್ನ ಸುತ್ತ ಬಲೆಯನ್ನು ಕಟ್ಟಿಕೊಂಡು ಕೊನೆಗೆ ಅದರೊಳಗಡೆನೇ ಸತ್ತೋಗ್ಬಿಡ್ತದೆ. ಅದು ಒಂದು ಸ್ವಲ್ಪ ಮನಸ್ಸು ಮಾಡಿ ಅದನ್ನು ಭೇದಿಸ್ಕೊಂಡು ಈಚೆ ಬಂದರೆ ಅದಕ್ಕೆ ಸ್ವತಂತ್ರ ಸಿಗ್ತಾಯಿತ್ತು. ಆದರೆ ಅದಾಗಿ ಮಾಡೋದಿಲ್ಲ. ತಿಂದು ತಿಂದು ಜ್ವರ ಬರೆಸ್ಕೊಂಡು ಕೊನೆಗೆ ಅದರ ಬಾಯಲ್ಲಿ ಜೊಲ್ಲು ಬರೆಸ್ಕೊಂಡು ಆ ದಾರದ ರೂಪದಲ್ಲಿ ತನ್ನ ಸುತ್ತ ಗೂಡನ್ನು ಕಟ್ಟಿಕೊಂಡು ಸತ್ತೋಗ್ಬಿಡ್ತದೆ. ಹಾಗೆ ನಮ್ಮ ಮನುಷ್ಯನ ಬದುಕು ಈ ಸಂಸಾರ ಅಂತಕ್ಕಂಥ ಗೃಹ ಬಂಧನದಲ್ಲಿ ಸಿಕ್ಕಾಕೊಂಡು ಆ ಭಗವಂತನ್ನೇ ಮರೆತು ಕೊನೆಗೊಂದು ದಿನ ಅದೇ ಗೃಹ ಬಂಧನದಲ್ಲಿ ಪ್ರಾಣ ಬಿಟ್ಟು ಮತ್ತೆ ಅವನು ಇನ್ನೊಂದು ಹುಟ್ಟಿಗೆ ಕಾರಣ ಆಗ್ತಾನೆ. ಆ ಹುಟ್ಟು ಚಕ್ರ, ಆ ಹುಟ್ಟು ಸಾವು ಅಂತಕ್ಕಂಥ ಆ ಚಕ್ರ, ಭವಬಂಧನ ಚಕ್ರದಿಂದ ಈಚೆ ಬರದಲೇ ಆ ಹುಟ್ಟು ಸಾವು ಅಂತಕ್ಕಂಥ ಆ ಸೈಕಲ್ನಲ್ಲೇ ಸತ್ತೋಗ್ತಾನೆ. ಇದಕ್ಕೆ ನಾವು ಈ ಗೃಹಕ್ಕೂ ಕಾರಾಗೃಹಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನಪ್ಪ ಅಂದರೆ, ಗೃಹ ಬಂಧನದಲ್ಲಿ ನಾವು ಎಚ್ಚರಿಕೆಯಿಂದ ಎಚ್ಚೆತ್ತುಕೊಂಡರೆ ನಮಗೆ ಸ್ವರ್ಗ ಸಿಗುತ್ತೆ. ಆದ್ದರಿಂದ ಗೃಹ ಬಂಧಿತರು ಯಾವತ್ತೂ ಕೂಡ ಗೃಹ ಬಂಧಿತರಾಗಿ ಇರಬೇಡಿ ಅಂತಕ್ಕಂಥದ್ದು ಶರಣರ ಸಂದೇಶ.
ಸಂಸಾರ ಬಂಧನದಿಂದ ಮುಕ್ತಿ ಹೊಂದುವುದು ಹೇಗೆ?
ಸಂಸಾರ ಬಂಧನದಿಂದ ಮುಕ್ತಿ ಹೊಂದೋದು ಹೇಗೆ ಅನ್ನೋದಾದರೆ ನಮ್ಮ ಶರಣರು ಹೇಳ್ಕೊಡ್ತಾರೆ. ಹೆಂಗೆ ಹೇಳ್ಕೊಡ್ತಾರೆ ಅಂತಂದರೆ, ನಿಮಗೆ ಬಯಕೆ ಬಂದರೆ ಮದುವೆ ಮಾಡ್ಕೊಳ್ರಿ, ಇನ್ನು ನಿಮ್ಮ ಬಯಕೆ ಬಂದರೆ ಮಕ್ಕಳು ಪಡ್ಕೊಳ್ರಿ, ಇನ್ನೂ ನಿಮಗೆ ಬಯಕೆ ಬಂದರೆ ಹಣ ಆಸ್ತಿಗಳನ್ನ ಮಾಡ್ರಿ, ಆದರೆ ಅದನ್ನು ಅತಿರೇಕ ಮಾಡ್ಕೊಳ್ಬೇಡಿ, ಅದು ಒಂದು ಟಾರ್ಗೆಟ್ ಮೀರಿ ಹೋಗಬೇಡಿ, ನಾಳೆಗೆ ನಾಡಿದ್ದಕ್ಕೆ ಇನ್ನು ಮುಂದಿನ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ಅಂತ ನೀವು ಮಾಡೋಕ್ಕೆ ಹೋಗಬೇಡ್ರಿ. ಅದಕ್ಕೊಂದು ಲಿಮಿಟೇಷನಲ್ಲಿ ಹೋದರೆ ಸಂಸಾರ ಸರಿ ಇರುತ್ತೆ. ಸಂಸಾರದಲ್ಲಿ ನೀವು ಒಂದು ಸ್ವರ್ಗವನ್ನು ನೀವು ಕಾಣ್ತೀರಾ. ವಿಪರೀತ ಮಾಡೋಕ್ಕೆ ಹೋದಾಗ ನಿಮ್ಮ ಮನಸ್ಸನ್ನು ಕೆಡಿಸ್ಕೊಳ್ತೀರಿ, ಶರೀರವನ್ನು ಕೆಡಿಸ್ಕೊಳ್ತೀರಿ, ಆರೋಗ್ಯವನ್ನು ಕೆಡಿಸ್ಕೊಳ್ತೀರಿ, ವ್ಯವಹಾರಗಳನ್ನು ಕೆಡಿಸ್ಕೊಳ್ತೀರಿ. ಕೊನೆಗೆ ನೀವು ಸಂಪಾದನೆ ಮಾಡಿದಂತಹ ಹಣ, ಆಸ್ತಿ, ಸಂಸಾರದ ಬಂಧನಗಳೇ ನಿಮಗೆ ಶತ್ರುಗಳಾಗಿ ನಿಮ್ಮನ್ನು ಕಾಡಕ್ಕೆ ಶುರು ಮಾಡ್ತವೆ. ಆ ಭವಬಂಧನವನ್ನು ನೀವು ಬಿಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಈ ಭವಬಂಧನದ ಈ ಹಡಗನ್ನು ನೀವು ದಾಟಬೇಕಾದ್ರೆ ನಿಮಗೆ ಒಂದು ಆಧ್ಯಾತ್ಮಿಕ ಶಕ್ತಿ ಬೇಕು, ಒಂದು ಗುರುವಿನ ಶಕ್ತಿ ಬೇಕು, ನೀವು ದೇವರ ಶಕ್ತಿ ಬೇಕು. ಆವಾಗ ಮಾತ್ರ ಈ ಸಂಸಾರ ಸಾಗರವನ್ನು ಆ BASAVANNA ಅಥವಾ ಆಧ್ಯಾತ್ಮಿಕ ಅಂತಕ್ಕಂಥ ದೋಣಿಯ ಮೇಲೆ ಕೂತ್ಕೊಂಡು ನೀವು ಸರಾಗವಾಗಿ ದಾಟಬಹುದು. ಆದ್ದರಿಂದ ಯಾವುದನ್ನು ಅತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸಂಸಾರ ತಪ್ಪಲ್ಲ, ಆದರೆ ಸಂಸಾರ ನಿಜ ಅಂತ ತಿಳ್ಕೊಂಡು ಸಂಸಾರದಲ್ಲಿ ಮುಳುಗೋದು ತಪ್ಪು ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಆದರೆ ಶರಣರು ಹೇಗೆ ಅವ್ರು ಬರೀ ಹೇಳಲಿಲ್ಲ, ಅವರು ಇದ್ದು ತೋರಿಸಿದರು, ಹೇಗೆ ಬಾಳಬೇಕು ಸಂಸಾರದಲ್ಲಿ ಅಂತ ಹೇಳಿ ಇದ್ದು ತೋರಿಸಿದರು. ಅವ್ರು ಹೇಳ್ತಾರೆ, ಉಂಡು ಉಪವಾಸಿಗಳಾಗಿರಿ, ಬಳಸಿ ಬ್ರಹ್ಮಚಾರಿಗಳಾಗಿರಿ ಅಂತ ಹೇಳ್ತಾರೆ. ನೋಡಿ ಎಂಥ ಅದ್ಭುತವಾದಂಥ ಒಂದು ಮಾತಂತಂದರೆ, ಉಂಡು ಉಪವಾಸಿಗಳಾಗಿರಿ, ಬಳಸಿ ಬ್ರಹ್ಮಚಾರಿಗಳಾಗಿರಿ. ಸಂಸಾರ ಕಟ್ಕೊಳ್ಳಿ, ಹೆಂಡತಿನೂ ಬೇಕು, ಮಕ್ಕಳು ಬೇಕು, ಹಣ ಬೇಕು, ಎಲ್ಲ ಬೇಕು, ಅದರಲ್ಲಿ ಮುಳುಗಬೇಡಿ, ಮುಳುಗಬೇಡಿ. ಕೊನೆಗೆ ನಾವೇನು ಮಾಡ್ಕೊಳ್ತೀವಿ ಅಂತಂತಂದರೆ, ಮುಳುಗಲೀಯದು ಬೆಂಡು, ತೇಲಲೀಯದು ಗುಂಡು, ಇಂತಪ್ಪ ಸಂಸಾರ ಸಾಗರದಲ್ಲಿ ಮುಳುಗಿ ಹೋಗುತ್ತಿದ್ದೇನೆ. ಬಾರಪ್ಪ ಶಿವ ನನ್ನ ಸಪೋರ್ಟ್ಗೆ ಬಾರಪ್ಪ, ಈಗಾದರೂ ರಕ್ಷಣೆ ಮಾಡು. ಆ ಲೆವೆಲಿಗೆ ನಾವು ಹೋಗೋದಕ್ಕೆ ಮುಂಚೆ ಇತಿಮಿತಿಯಲ್ಲಿ ಇರಬೇಕು. ತಾವರೆ, ಆ ತಾವರೆ ಹೂವು, ಆ ತಾವರೆಯ ಆ ಬಳ್ಳಿ, ಕೆಸರು ಅಂತಕ್ಕಂಥ ಆ ಸಾಂಸಾರಿಕ ಆ ಜೀವನ ಅಂತಲೇ ಇಟ್ಕೊಳ್ಳೋಣ. ಅದು ಹುಟ್ಟಿ ಬೆಳೆಯುವಂಥ ಜಾಗ. ಆ ಕೆಸರಿನಲ್ಲಿ ಇದ್ರೂ ಕೂಡ ಅದು ತನ್ನ ಪಾಡಿಗೆ ತಾನು ಬೆಳೆದು ಆ ಕೆಸರಿನಲ್ಲೇ ಕೆಸರನ್ನೇ ಉಪಯೋಗಿಸಿಕೊಂಡು, ಆ ಕೆಸರಿನಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನೇ ಉಪಯೋಗಿಸಿಕೊಂಡು ತಾನು ಬೆಳೆದು ಅದರ ಜೊತೆಯಲ್ಲೇ ಇದ್ದುಕೊಂಡು ಅದರಿಂದ ಬೇರೆ ಆಗದಂತೆ ಕೆಸರಲ್ಲೇ ಇದ್ದುಕೊಂಡು ಒಂದು ಹೂವನ್ನು ಬಿಟ್ಟು ಆ ಹೂವು ಹೆಂಗೆ ಪರಮಾತ್ಮನಿಗೆ ಅರ್ಪಿತ ಆಗುತ್ತೋ ಹಾಗೆ ನಾವು ಸಾಂಸಾರಿಕ ಜೀವನದಲ್ಲಿ ಇದ್ದುಕೊಂಡು ಸಫಲತೆಯನ್ನು ಕಾಣಬೇಕು. ಇತಿಮಿತಿಯಲ್ಲಿ, ಅತಿ ಮಾಡಿಕೊಂಡು ದುಃಖ ಪಡೋದಕ್ಕಿಂತ ಇತಿಮಿತಿಯಲ್ಲಿ ಹೋಗ್ತಾ ಇರಬೇಕು. ಸಂಸಾರದಲ್ಲಿ ನಾವು ಒಂದು 60% ಸಂಸಾರದಲ್ಲಿದ್ದರೂ ಕೂಡ ಇನ್ನು 40% ನಾವು ಆಧ್ಯಾತ್ಮಿಕದಲ್ಲಿರಬೇಕು. ದೇವರು, ಪರಮಾತ್ಮ, ಪೂಜೆ, ಪುರಸ್ಕಾರ, ಯೋಗ, ಧ್ಯಾನ, ಹೋಮ ಇವೆಲ್ಲವನ್ನು ಕೂಡ, ಹೋಮ ಮಾಡಬಾರ್ದು, ಹೀಗೆ ಎಲ್ಲವನ್ನು ಕೂಡ ಪರಮಾತ್ಮನ ವಿಧ ವಿಧವಾದಂತಹ ಎಲ್ಲ ಆ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮಾಡಿಕೊಂಡು, ಒಳ್ಳೊಳ್ಳೆ ಪುಸ್ತಕಗಳನ್ನು, ಧರ್ಮಗ್ರಂಥಗಳನ್ನೆಲ್ಲ ಓದಿಕೊಂಡು ನಾವು ಈ ಭವಸಾಗರವನ್ನು ದಾಟುವಂತಹ ವ್ಯವಸ್ಥೆಯನ್ನು ನಾವು ಪೂರ್ವಭಾವಿಯಾಗಿ ಮಾಡಿಕೊಳ್ಬೇಕು. ಕತ್ತಿಗೆ ಬಂದ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಬಹಳ ಹುಷಾರಾಗಿ ಈ ಸಂಸಾರದ ಬಂಧನದಿಂದ ಬರಲಿಕ್ಕಾಗೋದಿಲ್ಲ. ಬಂಧಿತನಾಗದೆ, ಈ ಭವಕ್ಕೆ ಒಳಗಾಗದೆ, ನಾವು ಭವಿ ಅನ್ನಿಸ್ಕೊಳ್ಳದಲೇನೆ ಒಳಗಡೆನೆ ಇದ್ದುಕೊಂಡು ಪರಮಾತ್ಮನನ್ನು ನಾವು ಕಾಣ್ಕೊಳ್ಬೇಕಾಗುತ್ತೆ.
ಗುರು ದೊಡ್ಡೋನ, ಶಿವ ದೊಡ್ಡೋನ?
ಗುರು ದೊಡ್ಡವನ, ಶಿವ ದೊಡ್ಡವನ, ಅಥವಾ ಗುರು ದೊಡ್ಡವನ, ದೇವರು ದೊಡ್ಡವನ? ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುವಂತಹ ಪ್ರಶ್ನೆ. ನೋಡಿ, ನಾವು ಭಕ್ತಿ ಮಾರ್ಗದಲ್ಲಿ ನಿಂತು ನಾವು ನೋಡಿದಾಗ ನಮಗೆ ಗುರುನೇ ದೊಡ್ಡವನು ಅನ್ನಿಸ್ತಾನೆ. ಯಾಕೆ ಅಂತಂದರೆ ನಮಗೊಂದಷ್ಟು ಜ್ಞಾನದ ಪ್ರಜ್ಞೆಯನ್ನು ಹಬ್ಬಿಸ್ತಾನೆ, ನಮ್ಮಲ್ಲಿ ಜ್ಞಾನವನ್ನು ಪ್ರಸಾರ ಮಾಡುವ ರೀತಿಯಲ್ಲಿ ನಮ್ಮನ್ನು ಆಕ್ಟಿವೇಟ್ ಮಾಡ್ತಾನೆ. ಆದ್ದರಿಂದ ನಮಗೆ ಗುರು ದೊಡ್ಡವನು ಅಂತ ನಮಗೆ ಭಕ್ತಿ ಮಾರ್ಗದಲ್ಲಿ ಅನಿಸುತ್ತೆ. ಗುರು ನನಗೇನೂ ಗೊತ್ತಿರಲಿಲ್ಲ, ಗುರು ನನಗೆ ಎಲ್ಲವನ್ನು ಹೇಳಿಕೊಟ್ಟು ಆಧ್ಯಾತ್ಮಿಕಕ್ಕೆ ನನ್ನ ತಗೊಂಡು ಬಂದ ಅಂತ ಹೇಳಿಬಿಟ್ಟು ಗುರುವಿಗೆ ನಾವು ದೇವರ ಸ್ಥಾನ ಕೊಡ್ಲಿಕ್ಕೆ ಹೋಗ್ತೀವಿ. ಎಲ್ಲಿ? ಭಕ್ತಿ ಮಾರ್ಗದಲ್ಲಿ. ಭಕ್ತಿ ಮಾರ್ಗವನ್ನು ಮೀರಿ ನಾವು ಇನ್ನಷ್ಟು ಅಭ್ಯಾಸವನ್ನು ಮಾಡಿ ಇನ್ನಷ್ಟು ನಾವು ಪರಮಾತ್ಮನ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೋದಾಗ ನಮಗನ್ಸುತ್ತೆ, ಭಕ್ತಿ ಲೆವೆಲಲ್ಲಿ ನೋಡಿದಂತಹ ಗುರು ದೇವರಲ್ಲ, ಅವನಿಗೆ ಪರಮಾತ್ಮ ಸ್ವಲ್ಪ ಜ್ಞಾನ ಕೊಟ್ಟ, ಆ ಜ್ಞಾನವನ್ನು ಗುರು ಸ್ಥಾನದಲ್ಲಿ ನಿಂತ್ಕೊಂಡು ಆ ಗುರು ನನಗೆ ಕೊಟ್ಟ, ಆದ್ದರಿಂದ ನನ್ನ ಭಕ್ತಿಗೆ ಗುರು ಪಾಲಿಲ್ಲ, ಗುರುಗೆ ನಾನು ನಮಿಸೋದಿಲ್ಲ, ನಾನು ನಮಿಸೋದು ಪರಮಾತ್ಮನಿಗೆ ಅನ್ನುವಂತಹ ಭಾವ ನಮಗೆ ಬರ್ತದೆ. ಇಲ್ಲಿ ಗುರು ಅಂತಂತಂದರೆ ಎರಡು ಥರ ಗುರುಗಳಿರ್ತಾರೆ. ಒಂದು ಶಿಕ್ಷಕ, ಇನ್ನೊಬ್ಬ ಗುರು. ಈ ಶಿಕ್ಷಕ ಈ ಲೌಕಿಕ ಜಗತ್ತಿನ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನ ನಮಗೆ ಹೇಳ್ಕೊಡ್ತಾನೆ. ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸು ಅದು ನಮ್ಮ ನಮ್ಮ ಲೌಕಿಕ ವಿದ್ಯೆ, ಅದಕ್ಕೆ ನಾವು ಶಿಕ್ಷಕ ಅಂತೀವಿ. ಶಿಕ್ಷಕರು, ಮೇಷ್ಟ್ರು, ಟೀಚರ್ಸು. ಆದರೆ ಗುರು ಅಂತ ಹೇಳ್ತೀವಲ್ಲ, ಆ ಗುರು ಲೌಕಿಕ ವಿದ್ಯೆ ಹೇಳ್ಕೊಡೋದಿಲ್ಲ, ಪಾರಮಾರ್ಥಿಕ ವಿದ್ಯೆಯನ್ನು ಹೇಳ್ಕೊಡ್ತಾನೆ, ಪರಮಾತ್ಮನ ವಿದ್ಯೆ ಹೇಳ್ಕೊಡ್ತಾನೆ, ಆಧ್ಯಾತ್ಮಿಕವನ್ನು ಹೇಳ್ತಾನೆ, ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಹೇಳ್ಕೊಡ್ತಾನೆ. ಅವನಿಗೆ ಗುರು ಅನ್ಬೇಕು. ಇಲ್ಲಿ ನಾವು ಸಾರಾ ಸಗಟಾಗಿ ಹೋಲ್ಸೇಲಾಗಿ ಏನು ಮಾಡ್ತೀವಿ ಅಂದರೆ ಎಲ್ಲರನ್ನು ಸೇರಿಸ್ಕೊಂಡು ಎಲ್ಲರಿಗೂ ಗುರು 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 ಅಂತೀವಿ. ಗುರುನೇ ಬೇರೆ, ಶಿಕ್ಷಕನೇ ಬೇರೆ. ಶಿಕ್ಷಕ ಶಿಕ್ಷಕ ಅಷ್ಟೇ, ಆದರೆ ಗುರು ಸ್ಥಾನಕ್ಕೆ ಅವ್ರು ಬರೋದಿಲ್ಲ. ಗುರುವಾಗಿರ್ತಕ್ಕಂಥವನು ಅವನು ಕೊಡ್ತಕ್ಕಂಥ ಶಿಕ್ಷಣ ಏನಿದೆಯಲ್ಲ ಅದು ಯಾವ ಪುಸ್ತಕದಲ್ಲೂ ಬರ್ದಿರೋದಿಲ್ಲ. ಅದು ಸ್ವ ಅನುಭವದಿಂದ ಅವನು ಅರಿವು ಆಚಾರ ಅನುಭವದಿಂದ ತಿಳ್ಕೊಂಡಿರ್ತಾರೆ. ಅರಿವು ಆಚಾರ ಅನುಭವದಿಂದ ಆದವನು ಗುರು. ಈ ಗೌರ್ಮೆಂಟ್ ಸರ್ಟಿಫಿಕೇಟ್ ತಗೊಂಡು ಗೌರ್ಮೆಂಟು ಟೆಕ್ಸ್ಟ್ ಬುಕ್ಗಳನ್ನ ಹೇಳಕ್ಕೆ ಬರೋನು ಶಿಕ್ಷಕ. ಅದರಿಂದ ನಾವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಗುರುನೇ ಬೇರೆ, ಶಿಕ್ಷಕನೇ ಬೇರೆ. ಹೀಗಾಗಿ ನಮ್ಮ ಆಧ್ಯಾತ್ಮಿಕದಲ್ಲಿ ಗುರುವಿಗೆ ವಿಶೇಷ ಸ್ಥಾನ ಇದೆ. ಯಾಕೆ ಇದೆ ಅಂತಂದರೆ ಅವನ ಕೆಲಸವೇ ಅದು. ಯಾಕೆ ಲೌಕಿಕ ಶಿಕ್ಷಣದ ಆ ಮೇಷ್ಟ್ರು ಹೆಂಗೆ ಹೇಳ್ಕೊಡ್ತಾರೋ ಹಾಗೆ ಇಲ್ಲೂ ಕೂಡ ಅವರು ಈ ಪಾರಮಾರ್ಥಿಕ ವಿದ್ಯೆಯನ್ನು ಹೇಳ್ಕೊಡ್ಬೇಕು, ಅದು ಅವರ ಕರ್ತವ್ಯ.
ಅವರು ಪಾರಮಾರ್ಥಿಕ ವಿದ್ಯೆಯನ್ನು ಹೇಳಿಕೊಟ್ಟ ತಕ್ಷಣಕ್ಕೆ ಅವರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಯಾರಲ್ಲ, ದೇವರು ದೇವರೇ. ದೇವರ ಸ್ಥಾನಕ್ಕೆ ಯಾರನ್ನೂ ಇಡೋಕ್ಕಾಗಲ್ಲ, ದೇವರ ಸ್ಥಾನಕ್ಕೆ ಯಾರನ್ನೂ ತೊಗೊಂಡೋಗಕ್ಕಾಗಲ್ಲ. ಮನುಷ್ಯರನ್ನು ದೇವ್ರು ಮಾಡಬಾರ್ದು, ದೇವರನ್ನು ತಂದು ಮನುಷ್ಯರ ಮಟ್ಟಕ್ಕೆ ಇಳಿಸಬಾರ್ದು. ನಮ್ಮ ಶರಣರ ಇದು ಒಂದು ಶಪಥ. ಇಲ್ಲಿ ಈ ಲೌಕಿಕ ಗುರು ಯಾವತ್ತೂ ಕೂಡ ಗುರುನೇ. ಅವರು ಆಧ್ಯಾತ್ಮಿಕ ಹೇಳ್ಕೊಡ್ಲಿ, ಲೌಕಿಕ ಹೇಳ್ಕೊಡ್ಲಿ, ಗುರು ಗುರುನೇ. ಆದರೆ ದೇವರ ಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇವರನ್ನೇ ನಾವು ದೊಡ್ಡವರು ಅನ್ಬೇಕೇ ಹೊರತು ಗುರುನ ದೊಡ್ಡವನು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ವಚನಗಳು ಬರ್ತದೆ, ಶಿವಪಥ ಅರಿವೊಡೆ ಗುರುಪಥ ಮೊದಲು ಅಂತ ಹೇಳ್ತಾರೆ. ಕರೆಕ್ಟ್, ಒಪ್ಕೊಳ್ಳೋಣ. ಶಿವನ್ನ ತಿಳ್ಕೊಳ್ಬೇಕಾದ್ರೆ ಗುರು ಮುಖಾಂತರ ಹೋಗ್ಬೇಕು ಅಂತಕ್ಕಂಥದ್ದು ಸತ್ಯ. ಆದರೆ ಗುರುನೇ ದೇವರಲ್ವಲ್ಲ. ಯೇಸು ಕ್ರಿಸ್ತ ಹೇಳ್ತಾರೆ, ನೀವು ನನ್ನ ಮುಖಾಂತರ ಬನ್ನಿ, ನಾನು ನಿಮಗೆ ಸತ್ಯವನ್ನು, ಮಾರ್ಗವನ್ನು, ಆಧ್ಯಾತ್ಮಿಕವನ್ನು ನಿಮಗೆ ನಾನು ಹೇಳ್ತೀನಿ. ನೀವು ನನ್ನ ಮುಖಾಂತರ ಬಂದರೆ ನೀವು ಆ ಪರಮಾತ್ಮನನ್ನು, ಯೆಹೋವನನ್ನು ಸರಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೇನೆ ಹೊರತು ನಾನೇ ದೇವರಂತ ಹೇಳೋದಿಲ್ಲ. ಇಲ್ಲಿ BASAVANNA ನವರು ಅವರೂ ಕೂಡ ನಾನು ಇಲ್ಲಿ ಗುರುನೂ ಅಲ್ಲ ಅಂತ ಹೇಳ್ತಾರೆ. ಕೆಲವು ಕಡೆ ನಾನು ಗುರುನೇ ಅಲ್ಲ, ನನ್ನ ಗುರು ಪರಮಗುರು ನೀವೇ ಕಂಡಯ್ಯ ಅಂತ ಹೇಳ್ಬಿಟ್ಟು ದೇವರಿಗೆ ತೋರಿಸ್ಬಿಡ್ತಾರೆ, ಶಿವನಿಗೆ ತೋರಿಸ್ಬಿಡ್ತಾರೆ. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿಯು ನೀನೇ ಕಂಡಯ್ಯ ಅಂತ ಹೇಳ್ಬಿಡ್ತಾರೆ ಶಿವನಿಗೆ. ಶಿವನಿಗೆ ಇನ್ನೊಂದು ಕಡೆ ಹೇಳ್ತಾರೆ BASAVANNA ನವರು, ನಿನ್ನ ಪಾದದ ಕೆಳಗಡೆಯ ಕೆರವನ್ನಾಗಿ ನನ್ನನ್ನು ಮಾಡಯ್ಯ ಅಂತ ಹೇಳ್ತಾರೆ. ಆದ್ದರಿಂದ ಲೌಕಿಕದ ಗುರು ಏನು ಹೇಳ್ತಾನೆ, ಟೆಕ್ಸ್ಟ್ ಬುಕ್ ಹೇಳ್ತಾನೆ. ಇಲ್ಲಿ ಪಾರಮಾರ್ಥಿಕದ ಗುರು ಇದ್ದಾನಲ್ಲ, ಈ ಪಾರಮಾರ್ಥಿಕದ ಗುರು ಭಕ್ತ ಮತ್ತು ಭಗವಂತನ ಸಂಬಂಧ, ಆತ್ಮ ಮತ್ತು ಪರಮಾತ್ಮನ ಸಂಬಂಧ, ವ್ಯಕ್ತಿ ಮತ್ತು ಸಮಷ್ಟಿ, ಈ ಸಮಷ್ಟಿಯ ಸಂಬಂಧವನ್ನು ಭೇದಿಸಿ ನಮಗೆ ಕೊಡ್ತಾನೆ. ಅಂದಾಕ್ಷಣಕ್ಕೇ ಗುರು ಯಾವತ್ತೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಗುರು ಗುರುನೇ, ದೇವರು ದೇವರೇನೆ. ದೇವ್ರಿಗೆ ಕೊಡೋ ಸ್ಥಾನಮಾನವನ್ನು ಗುರುಗೆ ನಾವು ಕೊಡಬಾರ್ದು. ಯಾಕೆ ಅಂತಂತಂದರೆ ದೇವರ ಸ್ಥಾನವನ್ನು ತುಂಬಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಅವನು ಮಹಾನ್ ಶಕ್ತಿವಂತ, ಅವನು ಏಕೈಕ. ಅವನನ್ನು ಮಾತ್ರ ನಾವು ಪರಮಾತ್ಮ ಶಿವ ಅನ್ಬೇಕೇ ಹೊರತು ಶಿವನ ಜಾಗಕ್ಕೆ, ಶಿವನ ಸೀಟ್ಗೆ ಯಾರನ್ನು ಕರ್ಕೊಂಡೋಗಿ ಕುಂಡ್ರಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ದರಿಂದ ಶಿವನೇ ದೊಡ್ಡವನು, ದೇವರೇ ದೊಡ್ಡವನು. ಏನಿದ್ರೂ ಕೂಡ ಇವರೆಲ್ಲ ಪ್ರವಾದಿಗಳು. ಪ್ರವಾದಿಗಳು ಅಂತಂದರೆ ದೈವ ವಾಕ್ಯಗಳನ್ನು ಹೇಳುವಂಥದ್ದು, ದೇವರ ಸಂದೇಶಗಳನ್ನು ನಮಗೆ ತಿಳಿಸುವಂಥದ್ದು, ಪಾರಮಾರ್ಥಿಕ ವಿದ್ಯೆಯನ್ನು ಜಗತ್ತಿಗೆ ಸಾರುವಂಥ ಕೆಲಸಕ್ಕಂತಲೇ ಪರಮಾತ್ಮ ಇವ್ರನ್ನ ಕಳಿಸಿರ್ತಾರೆ. ಅವರವ್ರ ಕೆಲಸ ಮಾಡ್ತಾರಷ್ಟೇ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.